ಮಾನ್ಯ ಸಭಾಧ್ಯಕ್ಷರೇ, ನನಗೆ ಒಂದು ಹೋಬಳಿ ಹಾಸನ ತಾಲೂಕು ಶಾಂತಿಗ್ರಾಮ ಬರುತ್ತೆ ಯಕ್ಷಿನಾಲೆಯಲ್ಲಿ. ಅದರಲ್ಲಿ 0 to 5 ಈಗಾಗಲೇ ಟೆಂಡರ್ ಕರೆದು ಎಲ್ಲ ವರ್ಕ್ ಆರ್ಡರ್ ಆಗಿದೆ. ಲ್ಯಾಂಡ್ ಅಕ್ವಿಷನ್ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಸುಮಾರು 0 to 5 ಪೂರ್ತಿ 85ರವರೆಗೆ ಕೆಲಸ ಕಂಪ್ಲೀಟ್ 34 ಕಿಲೋಮೀಟ್ರ್ ಆಗಿದೆ. 12,000 ಎಕರೆ ಪ್ರದೇಶಕ್ಕೆ ನೀರು ಹೋಗ್ತಾ ಇಲ್ಲ. 0 to 5ಗೆ ಲ್ಯಾಂಡ್ ಅಕ್ವಿಷನ್ ದುಡ್ಡು ಕೊಟ್ಟರೆ 12,000 ಎಕರೆ ನೀರಾವರಿ ಆಗುತ್ತೆ. ದಯಮಾಡಿ ಅದನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು.
ಅಕ್ವಿಷನ್ ಶುರುವಾಗಿದ್ದು ಯಾವಾಗ ರೇವಣ್ಣ? ಅಕ್ವಿಷನ್ ಶುರುವಾಗಿದ್ದು ಯಾವಾಗ?
ಅಕ್ವೇಷನ್ ಆಗಿ ಸರ್ ಸುಮಾರು 10-12 ವರ್ಷ ಆಯಿತು ಸರ್. ಅದರಲ್ಲಿ ಲ್ಯಾಂಡ್ ಅಕ್ವಿಷನ್ ದುಡ್ಡು ಕೊಟ್ಟಿಲ್ಲ. ಬೇಕಾದ್ರೆ ಅದು ತೆಗೆದು ನೋಡಿ, ನಿಮಗೆ ಲೆಟ್ರನ್ನು ಬರ್ತಿದ್ದೀವಿ ಸರ್. ಅದು ಗಮನಕ್ಕೂ ನಾನು
ನನ್ನ ರಿಪ್ಲೈ ನನಗೂ ಅರ್ಥ ಆಗ್ತಾ ಇದೆ.
ಅದಲ್ಲ ಸರ್, 0 to 5 ಆಗದಲ್ಲೇ 5ಇಂದ ಮುಂದಕ್ಕೆಲ್ಲ ನಾಲೆ ಕೆಲಸ ಕಂಪ್ಲೀಟ್ ಆಗಿದೆ. ಆದರೆ 0 to 5 ಆದರೆ 12,000 ಎಕರೆ ನೀರಾವರಿ ಆಗುತ್ತೆ ಸರ್. ಅದನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ. ಅಲ್ಲೇ ಬೋರ್ಡಲ್ಲಿಟ್ಟು
ನೋಡೋಣ, ನಮ್ಮ ಸಿಮೆಂಟ್ ರಂಜು ಮಂಜು ಅವರು ಗಮನ ಸೆಳೆದಿದ್ದಾರೆ. ನಾನು ಬಾಲೆ ಇದನ್ನ ಗಮನ ಇಟ್ಕೊಂಡಿದ್ದೀನಿ.
ಅದೇ ಇಶ್ಯೂನಲ್ಲಿ ನೀವು ತಾವು ಶಾಂತಿಗ್ರಾಮ ತಾವೇನು ಹೇಳಿದ್ರಿ
ಅವರ ಮನವಿನ ಪ್ರಯಾರಿಟಿಲಿ ತಗೋತೀನಿ.
ಅದೊಂದು ಸ್ವಲ್ಪ ನೋಡಿ ಅಷ್ಟೆ.
Thank you.